ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಂತ ನೋಡೋಣ ಬನ್ನಿ. ಇವತ್ತೊಂದು ತುಂಬ ಟೇಸ್ಟಿ ಆ್ಯಂಡ್ ತುಂಬ ಈಸಿಯಾಗಿ ಹಾಗೆ ಒಂದು ಸ್ನ್ಯಾಕ್ಸ್ ರೀತಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿವತ್ತು ಮಶ್ರೂಮ್ ಪಾಲಕ್ ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಮೊದಲು ಪಾಲಕ್ನ ತೊಳೆದಿಟ್ಕೊಂಡು ಅದನ್ನು ಬೇಯೋದಕ್ಕೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ. ಆ ನಂತರ ಒಂದು ಸಣ್ಣದಾಗಿ ಮಸಾಲೆ ರುಬ್ಕೊಳ್ಳೋಣ. ಇಲ್ಲಿ ಕೊತ್ತಂಬರಿ, ಮೂರು ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಪಾಲಕ್ನ ಬೇಯಿಸಿರೋದನ್ನು ಕೂಡ ತಣ್ಣೀರಲ್ಲಿ ಹಾಕಿಟ್ಟು ಆಮೇಲೆ ಬೇಯಿಸ್ ರುಬ್ಕೊಂಡಿದ್ದೀನಿ ಅದನ್ನು. ಅವೆರಡನ್ನೂ ಈಗ ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ಅದಕ್ಕೀಗ ಮಶ್ರೂಮ್ನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಗೋಬಿ ಕೂಡ ಹಾಕೋತಾ ಇದ್ದೀನಿ, ಅಂದರೆ ಹೂಕೋಸು ಕೂಡ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಸ್ಪೈಸಸ್ನ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ, ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಕಾರ್ನ್ಫ್ಲವರ್ ಕೂಡ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಗಟ್ಟಿ ಬರಲಿ, ಆಮೇಲೆ ಕ್ರಿಸ್ಪಿ ಬರಲಿ ಅಂತ ಹೇಳಿ ಕಾರ್ನ್ಫ್ಲವರ್ ಹಾಕ್ಕೊಳ್ಳೋದು. ಕಾರ್ನ್ಫ್ಲವರ್ ಕೂಡ ಹಾಕ್ಕೊಂಡಿದ್ದೆ. ಇದನ್ನು ನೀವು ಒಂದು ಹತ್ತು ನಿಮಿಷ ನೆನೆಸಿಟ್ರೆ ಸಾಕಾಗತ್ತೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಈಗ ನಾನು ಹತ್ತು ನಿಮಿಷ ನೆನೆಸಿ ಇಟ್ಟಿದ್ದೆ. ಈಗ ಅದನ್ನು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ನೀವು ಅಣಬೆನ ತುಂಬ ಹೊತ್ತು ನೆನೆಸಿ ಇಡಬಾರ್ದು, ಯಾಕೆ ಅಂದರೆ ಅಣಬೆನಲ್ಲಿ ನೀರು ಬಿಟ್ಕೊಳ್ಳುತ್ತೆ. ನೀವು ಕಬಾಬೇ ಹಾಕಲಿ ಅಥವಾ ಏನೇ ಮಾಡಲಿ ಅಣಬೆಲಿ ಡೀಪ್ ಫ್ರೈ ಮಾಡಬೇಕಂದ್ರೆ ಅದನ್ನು ನೀವು ಆಗಿಂದಾಗಲೇ ಕಲ್ಸ್ಕೊಂಡು ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈಗ ಮಶ್ರೂಮ್ ಗೋಬಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿತ್ತು, ಹಾಗೆ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಹೇಗೆ ಮಾಡಿದ್ವಿ ಅಂತ ನೋಡಿದ್ರಲ್ಲ, ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ಡ್ರಾಯಿಂಗ್ ಹಾಗೆ ನನ್ನ ಬುಕ್ಸ್ಗಳ ಬಗ್ಗೆ ನಿಮ್ಗೊಂದು ಸ್ವಲ್ಪ ಹೇಳೋಣ ಅಂತ ನಾನು ಬುಕ್ಸ್ಗಳನ್ನೆಲ್ಲ ಎತ್ತಿಡ್ತಾ ಇದ್ದೆ. ಆ ಟೈಮಲ್ಲಿ ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ನಾನು ಟೆಂತಲ್ಲಿ ಹೇಗಿದ್ದೆ ಆ ಫೋಟೋ. ಇದು ನಾನು ಟೆಂತಲ್ಲಿ ಮಾಡಿರೋ ಡ್ರಾಯಿಂಗು, ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ. ಇದರಲ್ಲಿ ನಮ್ಮ ಸರ್ ಕೂಡ ಒಂದು ಸಣ್ಣ ಸಣ್ಣ ವರ್ಕ್ ಮಾಡಿದ್ದಾರೆ. ಅಲ್ಲಿ ಸಣ್ಣ ಫ್ಲವರ್ಸ್ ಕಾಣ್ತಾ ಇದೆಯಲ್ಲ, ಅದೆಲ್ಲ ನಮ್ಮ ಸರ್ ವರ್ಕ್ ಮಾಡಿಕೊಟ್ಟಿರೋದು ನನಗೆ. ಹಾಗೆ ಇಟ್ಕೊಂಡಿದ್ದೀನಿ, ಎಲ್ಲ ಮೆಮೊರಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ತುಂಬ ಡ್ರಾಯಿಂಗ್ಸ್ಗಳಿದೆ. ನಾನು ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಡಿರೋ ಡ್ರಾಯಿಂಗ್ ಬುಕ್ಕಿಂದ ನನ್ನ ಟೆಂತ್ ಮುಗಿಯೋವರೆಗೂ ಎಲ್ಲ ಎಷ್ಟು ಎಷ್ಟು ಡ್ರಾಯಿಂಗ್ ಬುಕ್ಸ್ ಇತ್ತೋ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ ನಾನು ಇನ್ನೂ ಕಲೆಕ್ಟ್ ಮಾಡಿಕೊಂಡು. ಅದನ್ನೆಲ್ಲ ನೋಡಿದಾಗ ಎಷ್ಟೊಂದು ಖುಷಿ ಅನಿಸುತ್ತೆ. ಕೆಲವೊಂದು ಅಯ್ಯೋ ನಾನು ಈ ಥರ ಎಲ್ಲ ಬರೆದಿದ್ನಾ ಅಂತ ನನಗೆ ನಗು ಬರೋ ರೀತಿ ಆಗತ್ತೆ.
ತುಂಬಾ ಮೆಮೊರೀಸ್ ಅದೆಲ್ಲ ನೋಡ್ತಾ ಇದ್ದರೆ.
ಎಷ್ಟೊಂದು ಅಸಹ್ಯವಾಗೆಲ್ಲ ಡ್ರಾಯಿಂಗ್ ಮಾಡಿದ್ದೀನಿ, ನೀವಲ್ಲಿ ನೋಡ್ಬೋದು.
ಇನ್ನು ಕೆಲವೊಂದು ಡ್ರಾಯಿಂಗ್ ಎಲ್ಲ ಹಾಕ್ತೀನಿ, ನೋಡ್ಕೊಬನ್ನಿ. ಹಾಗೆ ನಾನು ಇದು ನನ್ನ ಹೆಸರು ಬರೆದಿರೋದು, ನಮ್ಮ ಸರ್ ಹೇಳ್ಕೊಟ್ಟಿದ್ದ ರೀತಿ ಬರೆದಿರೋದು ಅದು ನೇಮು. ಇದು ಎ ಬಿ ಸಿ ಡಿ ಬರೆದಿರೋದು. ಹಾಗೆ ಇನ್ನೂ ತುಂಬ ಇದೆ, ಹಾಗೆ ನೋಡ್ಕೊಬನ್ನಿ. ಇದು ನಮ್ಮ ಸರ್ ಡ್ರಾ ಮಾಡಿಕೊಟ್ಟಿರೋದು ನನಗೆ ಹಾವಿಂದು. ನಮ್ಮ ಸರ್ ಎಷ್ಟೊಂದು ಪ್ರಾಜೆಕ್ಟ್ ನಮಗೆ ಡ್ರಾ ಮಾಡೋಕ್ಕೆ ಹೇಳ್ತಾಯಿದ್ರು. ನಮಗೆ ಸರಿಯಾಗಿ ಬರದೇ ಇದ್ದಾಗ ನಾವು ಸರ್ ಹತ್ರ ಹೋಗಿ ಕೇಳಿದ್ರೆ ನಮಗೆ ಸರ್ರು ಅವರೇ ಡ್ರಾ ಮಾಡಿಕೊಡೋರು, ಹೀಗೆ ಮಾಡಿ ಅಂತ. ಆ್ಯಕ್ಚುಲಿ ಇದು ಹುಲಿ ಬರೆಯೋಕೆ ಹೋಗಿರೋದು, ಅದು ಬೆಕ್ಕು ಆಗಿಲ್ಲ ಹುಲಿನೂ ಆಗಿಲ್ಲ, ಏನೋ ಒಂಥರ ವಿಚಿತ್ರ ವಿಚಿತ್ರವಾಗೆಲ್ಲ ಬರೆದಿದ್ದೀನಿ. ಇದು ನಮ್ಮ ಸರ್ರೇ ಡ್ರಾ ಮಾಡಿರೋದು. ತುಂಬ ಸಖತ್ತಾಗಿ ಡ್ರಾ ಮಾಡ್ತಾಯಿದ್ರು, because ಅವರು ಡ್ರಾಯಿಂಗ್ ಟೀಚರು, ಅದಕ್ಕೆ. ಇದನ್ನು ಇದನ್ನು ಕೂಡ ಸರ್ರೇ ಡ್ರಾ ಮಾಡಿಕೊಟ್ಟಿದ್ದು. ಈಗ ಇನ್ನೊಂದೆರಡಿದೆ ನೆಕ್ಸ್ಟು, ಅದನ್ನು ಕೂಡ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಡ್ರಾ ಮಾಡಿಕೊಟ್ಟಿದ್ರು ನನ್ನ ಬುಕ್ಸಿಗೆ. ಸೊ ಹಂಗೆ ಹಾಗಾಗಿ ಹಳೇ ನೆನಪುಗಳು ಅಂಥೇಳಿ ಅದನ್ನೆಲ್ಲ ನಾನು ಹಾಗೆ ಇಟ್ಟಿದ್ದೀನಿ. ಇದು ರಕ್ಷಾಬಂಧನಕ್ಕೆ ಅಣ್ಣ ರಾಖಿ ಅಣ್ಣಂಗೆ ರಾಖಿ ಕಟ್ಟೋ ಥರ ಡ್ರಾ ಮಾಡೋಕ್ಕೆ ಹೇಳಿದರು, ಬಟ್ ನಾನು ಅದು ಮಾಡಿಲ್ಲ. ಇದು ಮರ ಕುಟ್ಟಿಕ ಬರೀರಿ ಅಂತ ಹೇಳಿದರು ನಮ್ಮ ಸರ್ರು. ನಾನು ಈ ಥರ ಮಾಡಿದ್ದೀನಿ, ನಮ್ಮ ಸರ್ ಹೇಗೆ ಬರೆದಿದ್ದಾರೆ ಅಂತ ನೆಕ್ಸ್ಟ್ ಪೇಜಲ್ಲಿದೆ, ತೋರಿಸ್ತೀನಿ ಇರಿ. ತುಂಬಾ ಬ್ಯೂಟಿಫುಲ್ಲಾಗಿ ಬರೆದಿದ್ದಾರೆ ನೋಡಿ, ಇಲ್ಲಿ ಹೆಂಗೆ ಬರೆದಿದ್ದಾರೆ ನಮ್ಮ ಸರ್ರು. ಟೆಂತ್ ಡೇಸ್ಗಳು, ಟೆಂತ್ ಅಂತಲ್ಲ, ನಾನು ಹೈಸ್ಕೂಲ್ಗೆ ಹೋಗ್ದಾಗಿಂದನೂ ನನಗೆ ತುಂಬ ಮೆಮೊರೀಸ್ಗಳಿದೆ, ತುಂಬಾ ಮೆಮೊರೀಸ್ಗಳು, ತುಂಬ ಚೆನ್ನಾಗಿತ್ತು ಮೆಮೊರೀಸ್ಗಳು. ನಮ್ಮ ಸರ್ಗಳು ಪ್ರತಿಯೊಂದಕ್ಕೂ ಕಾಂಪಿಟೇಷನ್ ಇಡಿಸಿ ನಮಗೆ ತುಂಬ ನಾಲೆಡ್ಜನ್ನ ತಂದು ಕೊಡ್ತಾಯಿದ್ರು. ನಾನು ಓದಿದ್ದು ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಟೆಂತ್ವರೆಗೂ. ಆ ಮೆಮೊರೀಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ಇನ್ನೂ ಕೆಲವು ಡ್ರಾಯಿಂಗ್ಸ್ಗಳಿದೆ, ಅದನ್ನು <laughs> ನೋಡ್ಕೊಬನ್ನಿ. ಈಗ ನಮ್ಮ ಸರ್ ಒಂದು ಮಾಡಿದ್ದಾರೆ ಡ್ರಾಯಿಂಗ್, ತೋರಿಸ್ತೀನಿ ಇರಿ. ಈ ಡ್ರಾಯಿಂಗ್ ನಮ್ಮ ಸರ್ ಮಾಡಿದ್ದು ತುಂಬಾ ಚೆನ್ನಾಗಿದೆ. ಇದು ನಮಗೆ ಕ್ಲಾಸ್ ಇದ್ದಿದ್ದು, ಅದು ಪ್ರೈಮರಿ ಕಲರ್ಸ್ ಯಾವ್ಯಾವುದು ಅಂತ ಬರೆಯೋದು, ಅದು ಎಕ್ಸಾಮ್ಸ್ ಎಲ್ಲ ಇತ್ತು. ನಾನು ಒಂದು ಎಕ್ಸಾಮ್ ತೊಗೊಂಡಿದ್ದೆ, ಡ್ರಾಯಿಂಗ್ದೇನೆ ಎಕ್ಸಾಮು. ನಾನು ಈ ಡ್ರಾಯಿಂಗ್ ಮಾಡ್ಕೊಂಡೋಗಿದ್ದೆ, ಅದಕ್ಕೆ ನಮ್ಮ ಸರ್ರು ಈ ಥರ ಅಲ್ಲ ಇದನ್ನ ಡ್ರಾಯಿಂಗ್ ಡ್ರಾ ಮಾಡೋದು ಅಂತ ಹೇಳಿ ಈ ರೀತಿ ಡ್ರಾ ಮಾಡಿಕೊಟ್ಟಿದ್ರು. ನನ್ನ ಡ್ರಾಯಿಂಗಿಗೂ ನಮ್ಮ ಸರ್ ಡ್ರಾಯಿಂಗಿಗೂ ಎಷ್ಟು ವ್ಯತ್ಯಾಸ ಇದೆ.
ಇದು ನನ್ನ ಸರ್, ನಮ್ಮ ಸರ್ರು ನನ್ನನ್ನು ಡ್ರಾ ಮಾಡಿರೋದು. ಈ ಫೇಸ್ ಇದೆಯಲ್ಲ ಇದು, ಅದ್ರ ಕೆಳಗೆ ನಾನು ಡ್ರಾ ಮಾಡಿರೋದಿದೆ. ಬಿದ್ದು ಇದು ನಗ್ತೀರ ಮಾತ್ರ ಆ ವಿಡಿಯೋದಲ್ಲಿ ನೋಡಿದ್ರೆ. ಇದು ನನ್ನನ್ನು ನಾನು ಡ್ರಾ ಮಾಡ್ಕೊಂಡಿರೋದು, ಅದು ನಮ್ಮ ಸರ್ ಮಾಡಿರೋದು. ಎಷ್ಟು ವ್ಯತ್ಯಾಸ ಇದೆ ನೋಡ್ಕೊಂಡು ಬರೆದ್ರು, ಎಷ್ಟು ವ್ಯತ್ಯಾಸ ಇದೆ ನೋಡಿ. ಇದಿಷ್ಟು ಫುಲ್ ನನ್ನ ಡ್ರಾಯಿಂಗ್ ಬಗ್ಗೆ. ಇದು ನಮ್ಮ ಸ್ಕೂಲಲ್ಲಿ ನನಗೆ ಕೊಟ್ಟಿದ್ದ ಬುಕ್ಕು. ಇಲ್ಲಿ ನಾವು ಬರೆದಿರೋ ಕೆಲವು ಕತೆಗಳು, ಗಾದೆಗಳು, ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ ಬರೆದಿರೋದು ಇದೆಲ್ಲ ತುಂಬ ಇದೆ. ಹಾಗಾಗಿ ಇದು ಬುಕ್ಕನ್ನ ಪಬ್ಲಿಷ್ ಮಾಡಿ ಕೊಟ್ಟಿದ್ದರು. ಅಲ್ಲಿ ಕಾಣಿಸ್ತಿದೆಯಲ್ಲ, ಫಸ್ಟ್ ಕಾಣಿಸ್ತಲ್ಲ ದೇವರು, ಆ ದೇವಸ್ಥಾನದವರು ಹಾಗೆ ಕೆಲವರೆಲ್ಲ ಸೇರಿ ಈ ಬುಕ್ಕನ್ನ ಪಬ್ಲಿಷ್ ಮಾಡಿಕೊಟ್ಟಿದ್ರು. ಇದು ನಮ್ಮ ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸ್ಗಳು, ನನ್ನ ಸೀನಿಯರ್ಸ್ಗಳು ಇವರೆಲ್ಲ, ಸೂಪರ್ ಸೀನಿಯರ್ಸ್, ಸೀನಿಯರ್ಸ್ ಎಲ್ಲ ಇದ್ದಾರೆ. ಇಲ್ಲಿ ನಾನು ಒಂದು ಪುಟ್ಟದಾಗಿ ಕತೆ ಬರೆದಿದ್ದೆ, ಅದೇ ಮೊಲ ಮತ್ತು ಆಮೆ ಕತೆ ಇದೆಯಲ್ಲ ಅದನ್ನು ಬರ್ದಿದ್ದೆ. ನಾನು ಫೋರ್ತಲ್ಲಿದ್ದಾಗ ಬರೆದು ಕೊಟ್ಟಿದ್ದು, ಅದನ್ನು ಪಬ್ಲಿಷ್ ಮಾಡಿದ್ದಾರೆ ನೋಡಿ, ಅದಕ್ಕೆ ಇನ್ನೂ ಇಟ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗುತ್ತೆ ಒಂದು ಬುಕ್ಕಲ್ಲಿ ನನ್ನ ಹೆಸರು ಇದೆ ನಮ್ಮ ಸ್ಕೂಲ್ ಬುಕ್ಕಲ್ಲಿ ಅಂತ ಹೇಳ್ಕೊಳ್ಳೋದಕ್ಕೆ. ಹಾಗೆ ನನ್ನ ತಂಗಿನೂ ಕೂಡ ಒಂದು ಹಾಸ್ಯ ಚಟಾಕಿ ಅಂತೇನೋ ಒಂದು ಬರೆದಿದ್ಲು, ಅದು ಕೂಡ ಇದೆ. ಅವಳು ಸೆಕೆಂಡ್ ಸ್ಟ್ಯಾಂಡಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಬರೆದಿರೋದು, ಇಲ್ಲಿ ಕಾಣಿಸ್ತಿದೆಯಲ್ಲ. ತುಂಬ ಖುಷಿಯಾಗುತ್ತೆ ಈ ಥರದ್ದೆಲ್ಲ ಹಳೇ ಮೆಮೊರೀಸ್ಗಳನ್ನೆಲ್ಲ ನೋಡೋದಕ್ಕೆ. ಹೀಗೆ ನನ್ನ ಥರನೇ ಎಷ್ಟೋ ವಿದ್ಯಾರ್ಥಿಗಳು ಅವ್ರವ್ರಿಗೆ ಇಷ್ಟ ಬಂದ ಹಾಗೆ ಕತೆ, ಕವನ ಎಲ್ಲ ಬರೆದು ಹಾಕಿದ್ದಾರೆ ಈ ಬುಕ್ಕಲ್ಲಿ. ಸೊ ಈ ಬುಕ್ಕನ್ನ ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಇದು ನಮ್ಮ ಸ್ಕೂಲಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ನಮ್ಮದು ಗೌರ್ಮೆಂಟ್ ಸ್ಕೂಲು ಮೊದಲೇ ಹೇಳಿದಾಗೆ. ಇದು ನಾನು ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದಾಗ ನನಗೆ ಕೊಟ್ಟಿದ್ದು ಡಿಕ್ಷನರಿ. ತುಂಬ ಖುಷಿಯಾಗುತ್ತೆ, ಏನೋ ಒಂದು ವಿನ್ ಆಗಿದ್ದೀನಿ ಅಂತ ಹೇಳಿ. ಹಾಗೆ ತುಂಬ ಬಹುಮಾನಗಳು ನನಗೆ ಬುಕ್ಕಾಗೆ ಬಂದಿರೋದು.
ಬುಕ್ಸ್ಗಳೇ ನನಗೆ ಸಿಕ್ಕಿರೋದು. ನಾವು ಪರೀಕ್ಷೆ ಬರೀತಾ ಇದ್ವಿ ಐದನೇ ಕ್ಲಾಸು, ಆರನೇ ಕ್ಲಾಸ್, ಏಳನೇ ಕ್ಲಾಸಲ್ಲಿ ನವೋದಯ ಪರೀಕ್ಷೆ ಅಂತ ಹೇಳಿ. ಆ ಪರೀಕ್ಷೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದವರಿಗೆಲ್ಲ ಈ ಬುಕ್ಸ್ಗಳನ್ನ ಕೊಡ್ತಾಯಿದ್ರು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಬುಕ್ಗಳನ್ನೆಲ್ಲ ಅದಕ್ಕೆ ಕೊಟ್ಟಿದ್ದು. ಮೊದಲು ನಾನು ನಾಲ್ಕು ತಂತಿ ಅಂತ ತೋರಿಸಿದ್ನಲ್ಲ ಬುಕ್ಕು, ಅದು ನನಗೆ ಟೆಂತಲ್ಲಿ ಸಿಕ್ಕಿದ್ದು. ಇದು ಕೂಡ ನನಗೆ ಟೆಂತಲ್ಲೇ ಸಿಕ್ಕಿರೋದು ಬುಕ್ಕು. ಕೆಲವು ಕಾಂಪಿಟೇಷನ್ಗಳನ್ನ ಮಾಡ್ತಾನೇ ಇರ್ತಿದ್ದರು ನಮ್ಮ ಸ್ಕೂಲಲ್ಲಿ. ಸೈನ್ಸ್ ಕಾಂಪಿಟೇಷನ್ ಇರ್ಬೋದು, ಕನ್ನಡದ್ದು ಮತ್ತು ಇಂಗ್ಲೀಷ್ ಇಂಗ್ಲೀಷ್ದೇನು ಅಷ್ಟೊಂದು ಕಾಂಪಿಟೇಷನ್ ಇರ್ತಾ ಇರಲಿಲ್ಲ ನಮಗೆ. ಕನ್ನಡ, ಸೈನ್ಸ್ದೇ ತುಂಬ ಕಾಂಪಿಟೇಷನ್ ಇರ್ತಾಯಿದ್ರು. ಆಮೇಲೆ ಪ್ರತಿಭಾ ಕಾರಂಜಿಗಳು ಇರ್ತಾಯಿತ್ತು. ತುಂಬ ಖುಷಿ ಆಗ್ತಾಯಿತ್ತು ನಮ್ಗೆ ಅದರಲ್ಲೆಲ್ಲ ಭಾಗವಹಿಸೋದಕ್ಕೆ. ಟೆಂತಲ್ಲಿದ್ದಾಗ ನಾನು ಒಂದು ಜಿಲ್ಲಾ ಮಟ್ಟಕ್ಕೆ ಸೆಲೆಕ್ಟ್ ಆಗೋ ಥರ ಒಂದು ಡ್ರಾಮಾ ಪರ್ಫಾರ್ಮೆನ್ಸ್ ಕೊಟ್ಟಿದ್ವಿ, ನಾವೇ ಪ್ರಾಕ್ಟೀಸ್ ಮಾಡಿ. ತುಂಬಾ ಖುಷಿ ಆಗುತ್ತೆ ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ. ಇದೆಲ್ಲ ಫುಲ್ ನನ್ನ ಡ್ರಾಯಿಂಗ್ದು, ಕೆಲವೊಂದೆಲ್ಲ ನನ್ನ ಡ್ರಾಯಿಂಗ್. ಇನ್ನೂ ಎರಡು ಬುಕ್ಸ್ ಹಾಗೆ ಇಟ್ಬಿಟ್ಟಿದ್ದೆ, ಅದು ಕೊನೆಗೆ ಸಿಕ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ನಾನು ಫಾದರ್ಸ್ ಡೇ ದಿನ ಬರೆದಿರೋದು. ಅವತ್ತು ರೀಲ್ಸ್ ಮಾಡೋಣ ಫೋಟೋ ಹಾಕಿಬಿಟ್ಟು ಅಂಥೇಳಿ ಅವತ್ತು ಬರೆದಿದ್ದು. ಅದು ನೈಲ್ ಪಾಲಿಷಲ್ಲಿ ಬರೆದಿದ್ದೆ ಅಪ್ಪ ಅಂಥೇಳಿ. ಇನ್ನು ಇದಕ್ಕೆ ಬಂದರೆ, ಇದು ನಮ್ಮ ಸೈನ್ಸ್ ಲ್ಯಾಬಲ್ಲಿ ನಾವು ಏನೇನು ಮಾಡ್ತಾಯಿದ್ವಿ ಅದನ್ನೆಲ್ಲ ಈ ರೀತಿಯಾಗಿ ರಿಪೋರ್ಟ್ ಬರೀಬೇಕಿತ್ತು ನಾವು. ಹಾಗಾಗಿ ಈ ಬುಕ್ಕನ್ನ ಮೇಂಟೈನ್ ಮಾಡಿದ್ವಿ. ನಮ್ಮ ಮಿಸ್ ತುಂಬ ಸ್ಟ್ರಿಕ್ಟ್ ಇದ್ದರು, ಸೈನ್ಸ್ ಮಿಸ್ಸು. ಹಾಗೆ ತುಂಬ ಕ್ಲೋಸ್ ಇದ್ದರು. ಹಾಗೆ ತುಂಬಾ ವಿಷಯಗಳನ್ನ ನಮ್ಗೆ ಹೇಳ್ಕೊಡ್ತಾಯಿದ್ರು. ಪುಸ್ತಕದ ಹೊರ್ತಾಗಿ ಏನೇನು ವಿಷಯ ಹೇಳ್ಕೊಡ್ಬೋದು ಮಕ್ಕಳಿಗೆ ಅದನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ನಮ್ಗೆ ತುಂಬಾ ಖುಷಿ ಆಗತ್ತೆ. ಆದರೆ ಅವರು ಈಗ ಇಲ್ಲ, ಆ ಸ್ಕೂಲಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. ಬಟ್ ಆದರೂ ಅದನ್ನೆಲ್ಲ ನಾವು ಮರೆಯೋದಕ್ಕೆ ಆಗೋದಿಲ್ಲ. ಈಗಲೂ ಫೋನ್ ಮಾಡೆಲ್ಲ ಮಾತಾಡಿಸ್ತೀವಿ ಮ್ಯಾಮ್ನ. ಇದು ನಮಗೆ ಟೆಂತಲ್ಲಿದ್ದಾಗ ಹೋಮ್ವರ್ಕ್ ಕೊಡ್ತಾಯಿದ್ರು ನಮ್ಮ ಸರ್ರು, ಆವಾಗ ಬರೆದಿರೋದು. ಹಿಂದೆ ಎಲ್ಲ ಬಂತಲ್ಲ ಪಿಕ್ಚರ್ಸ್ ಅದು. ಇದು ಇವಾಗ ರೀಸೆಂಟಾಗೆ ಡ್ರಾ ಮಾಡಿರೋದು ಮೆಹಂದಿ ಡಿಸೈನ್ ಅಂತ. ಬಟ್ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ, ಬಟ್ ಓಕೆ, ಏನೋ ಒಂದು ತಕ್ಕ ಮಟ್ಟಿಗೆ ನಾನು ಬರ್ಕೊಂಡಿದ್ದೀನಿ ಅಷ್ಟೇ. ಈಗ ತೋರಿಸ್ತಾ ಇದ್ದೀನಲ್ಲ ಈ ಪಿಕ್ಚರ್ಸ್ನೆಲ್ಲ ನಾವು ಡೈಲಿ ಬರ್ಕೊಂಡು ಹೋಗಬೇಕಿತ್ತು ಹೋಮ್ವರ್ಕ್ ಅಂತ ಹೇಳಿ. ಅಲ್ಲಿ ಡೇಟೆಲ್ಲ ಹಾಕಿದ್ದೀನಿ ನೋಡಿ. ಟು ತೌಸಂಡ್ ಏಯ್ಟೀನಲ್ಲಿ ನಾವು ಇದನ್ನೆಲ್ಲ ಬರ್ಕೊಂಡು ಹೋಗ್ತಾಯಿದ್ವಿ. ಬರ್ಕೊಂಡೋಗಿಲ್ಲ ಅಂದರೆ ಸರ್ ಬೈತಾಯಿದ್ರು ನಮಗೆಲ್ಲ. ಸ್ಕೂಲ್ ಮೆಮೊರೀಸ್ ಎಲ್ಲ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಮುಂದಿನ ವೀಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.